ನಿಮಗೆ ಕಾಂತಾರ ಚಲನಚಿತ್ರದ ಬಗ್ಗೆ, ರಿಷಬ್ ಶೆಟ್ಟರ್ ಬಗ್ಗೆ ಅಭಿಮಾನ ಇರ್ಬೋದು, ನಾವು ಅದರ ಬಗ್ಗೆ ಏನು ಹೇಳಲ್ಲ, ನೀವು ಅಭಿಮಾನಿ ಆಗಿರ್ಬೋದು. ಹಾಗಂತ ಅದನ್ನು ಸಮರ್ಥಿಸುವ ಭರದಲ್ಲಿ ಒಬ್ಬ ಹೆಣ್ಣು ಮಗಳು, ಅವರು ಕೂಡ ವಕೀಲರು, ನಿಮ್ಮ ಬಗ್ಗೆ ಕಾನೂನು ಕ್ರಮಗಳನ್ನು ಕೂಡ ತಗೊಳ್ಬೋದು, ಈ ತರದ ಕಮೆಂಟ್ ಹಾಕಿ ನೋಡಿ, ಅಕ್ಕ ನಿಮ್ಮ ಸೌಂದರ್ಯದ ರಹಸ್ಯ ಸೋಪು ಥೋ ಯಾಪು ಯಾವುದು? ನಿಮ್ಮ ಮನೆಯ ಅಕ್ಕ ತಂಗಿಯಂದ್ರಿಗೆ, ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿನೋ, ನಿಮ್ಮ ಸಹೋದರಿಗೆ ಈ ತರ ನೀವು ಕಮೆಂಟ್ ಹಾಕ್ತೀರಿ. ಮೊದಲು ಮಂಗಳೂರು ಆಸುಪಾಸು ಜನರಿಗೆ ಮಾತ್ರ sahana kunder sooda ಅಂದ್ರೆ ಯಾರು ಅಂತ ಗೊತ್ತಿತ್ತು. ಆದ್ರೆ ಇದೀಗ ರಾಜ್ಯ ಮಟ್ಟದಲ್ಲಿ sahana kunder sooda ಅವರು ಯಾರು ಅಂತ ರಾಜ್ಯ ಮಟ್ಟದ ಕೆಲವರಿಗೆ, ಕಾಂತಾರ ಚಿತ್ರ ನೋಡಿದವರಿಗೆ ಖಂಡಿತ ಗೊತ್ತಾಗಿರುತ್ತೆ. ಯಾಕಂದ್ರೆ ಈ ವಿಡಿಯೋಗಳು ಅಷ್ಟೊಂದು ವೈರಲ್. sahana kunder sooda ಅವರು ರಿಷಬ್ ಶೆಟ್ಟಿ ಅವರನ್ನ ಏಕವಚನ ಮಾತಾಡಿಸ್ ಕೂಡ ತಪ್ಪು ಅಂತ ನನ್ನ ಭಾವನೆ. ಅದಲ್ಲದೆ sahana kunder sooda ಅವರ ಬಗ್ಗೆ ಈ ತರ ತೇಜೋವಧೆ ಮಾಡೋದು, ಅದು ನಾವು ರಿಷಬ್ ಶೆಟ್ಟಿ ಅವರ ಬೆಂಬಲಿಗರು, ಕಾಂತಾರ ಚಿತ್ರದ ಬೆಂಬಲಿಗರು, ಅಭಿಮಾನಿಗಳು ಅಂತ ಹೇಳಿಕೊಂಡು ನೀವು ಈ ತರ ಕಮೆಂಟ್ ಹಾಕಿದ್ರೆ ಇದು ರಿಷಬ್ ಶೆಟ್ಟಿ ಅವರಿಗೂ ಕೂಡ ಕೆಟ್ಟ ಹೆಸರು ತರುವುದು 100ಕ್ಕೆ 100 ನಿಶ್ಚಿತ. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ರಿಷಬ್ ಶೆಟ್ಟಿ ಅವರು ನಟಿಸಿ ನಿರ್ದೇಶಿಸಿರುವ kantara chapter 1 ಚಲನಚಿತ್ರದ ಕಲೆಕ್ಷನ್ ಗ್ರಾಫ್ ದಿನೇ ದಿನೇ ಏರ್ತಾ ಇದೆ. ವಿಶ್ವದಾದ್ಯಂತ ಚಿತ್ರ ಭರ್ಜರಿ ರೆಸ್ಪಾನ್ಸ್ ಪಡೆಯುತ್ತದೆ. ಅದೇ ತರ ಕಾಂತಾರ ಚಲನಚಿತ್ರಕ್ಕೆ ವಿವಾದದ ಗ್ರಾಫ್ ಕೂಡ ದಿನೇ ದಿನೇ ಏರ್ತಾ ಇದೆ. ಕರಾವಳಿಯ ದೈವಾರಾಧಕರು, ಮುಖ್ಯವಾಗಿ ತುಳುನಾಡಿನ ದೈವಾರಾಧಕರು ಚಿತ್ರದ ಬಗ್ಗೆ ದೊಡ್ಡ ಮಟ್ಟಿನ ತಕರಾರನ್ನು ಎತ್ತಿದ್ದಾರೆ. ದೈವಾರಾಧನೆಗೆ kantara chapter 1 ಚಿತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಧಕ್ಕೆ ತರಲಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಬಹುಮುಖ್ಯವಾಗಿ ವಿಷಯಕ್ಕೆ ಬರೋದಾದ್ರೆ, kantara chapter 1 ಚಿತ್ರದ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮಾಧ್ಯಮಗಳಲ್ಲೆಲ್ಲ ಮಾತಾಡಿ ರಾಜ್ಯಾದ್ಯಂತ ಪ್ರಸಿದ್ಧಿಯಾದದ್ದು ಕಾರ್ಕಳ ಮೂಲದ ಯುವ ವಕೀಲರು, ವಾಗ್ಮಿಗಳು sahana kunder sooda ಅಂತ. ಅವರು ಮೊನ್ನೆ ನಮ್ಮ ಕುಡ್ಲ ಚಾನೆಲ್ನಲ್ಲಿ ಮಾತಾಡ್ತಿರುವಾಗ ಮೋಸ್ಟ್ಲಿ ಮಾತಾಡುವ ಒಂದು ರಭಸದಲ್ಲಿರ್ಬೋದು, ಕಾಂತಾರ ಚಲನಚಿತ್ರದ ನಾಯಕ ನಟ ಮತ್ತು ನಿರ್ದೇಶಕ ರಿಷಬ್ ಶೆಟ್ಟರನ್ನು ಏಕವಚನ ಸಂಭವಿಸಿದ್ರು, ಅವನು ಅಂತ. ಪ್ರಾಯಶಃ ಅದು ಮೋಸ್ಟ್ಲಿ ಮಾತಾಡೋ ರಭಸಲ್ಲಿ ಆ ಥರ ಮಾತಾಡಿರ್ತಾರೆ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ರಿಷಬ್ ಶೆಟ್ಟಿ ಅವರು ಒಂದು ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪಡೆದ, ವಿಶ್ವದಾದ್ಯಂತ ಪ್ರಸಿದ್ಧಿಯನ್ನು ಪಡೆದ ನಟ. ಸೊ ಅವರ ಬಗ್ಗೆ ಅವರು ಮಾಡಿದ ಚಿತ್ರದಲ್ಲಿ ದೈವಾರಾಧನೆಗೆ ಧಕ್ಕೆ ತಂದಿರ್ಬೋದು ಅಥವಾ ನಮ್ಮ ತುಳುನಾಡಿನ ಆಚರಣೆ ಸಂಸ್ಕೃತಿಗೆ ಧಕ್ಕೆ ತಂದಿರ್ಬೋದು, ಅದು ಬೇರೆ ಪ್ರಶ್ನೆ. ಆದ್ರೆ ಅವರ ಬಗ್ಗೆ ಮಾತನಾಡುವಾಗ ಅವರು ಇವರು ಅಂತ ನಾವು ಮಾತನಾಡಿದ್ರೆ ಒಳ್ಳೆಯದು, ಅವನು ಇವನು ಅಂತ ಅವರನ್ನು ಮಾತಾಡಿಸೋದು ತಪ್ಪು ಅಂತ ನನ್ನ ಭಾವನೆ. ಮೋಸ್ಟ್ಲಿ ಅದಾದ ನಂತರದ ಡಿಬೇಟ್ಗಳಲ್ಲಿ sahana kunder sooda ಅವರು ರಿಷಬ್ ಶೆಟ್ಟಿ ಅವರನ್ನ ಅವನು ಇವನು ಅಂತ ಸಂಬೋಧಿಸಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಬಟ್ ನನ್ನ ಪ್ರಕಾರ ಅವರು ಆ ತರ ಮಾತಾಡಿದ್ದು, ಆ ವೇದಿಕೆಯಲ್ಲಿ ಮಾತಾಡಿದ್ದು ತಪ್ಪು. ಯಾವಾಗ ವಕೀಲರಾದ sahana kunder sooda ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಕಾಂತಾರ ಚಲನಚಿತ್ರದ ಬಗ್ಗೆ ರಾಜ್ಯದ ಪ್ರಮುಖ ಮಾಧ್ಯಮಗಳಲ್ಲಿ ಮಾತನಾಡಲು ಶುರು ಮಾಡಿದ್ರು, ರಿಷಬ್ ಶೆಟ್ಟಿ ಅವರನ್ನು ಬೆಂಬಲಿಸುವರು ಅಂತ ಹೇಳಿಕೊಳ್ಳೋ ಕೆಲವರು ಅವರ ಬಗ್ಗೆ ಬಹಳ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತೇಜೋವಧೆ ಮಾಡ್ತಾರೆ. ಯಾಕಂದ್ರೆ ಅವರ ರೂಪದ ಬಗ್ಗೆ ಮಾತಾಡ್ತಾರೆ ಕೆಲವರು. ಕೆಲವರು ಅವರಿಗೆ, ಅವರು ವಕೀಲರು, ಅವರಿಗೆ ಕೇಸ್ ಇಲ್ಲ, ತುಂಬಾ ವೈಯಕ್ತಿಕವಾಗಿ ಅವರ ತೇಜೋವಧೆ ಮಾಡ್ತಾರೆ ನೋಡಿ. ಕೆಲವೊಂದು ಕಮೆಂಟ್ಗಳನ್ನ ನಾನೇ ಓದ್ತೇನೆ. ನಿನ್ನೆ ನಾವು ಅವರ ಬಗ್ಗೆ ಒಂದು ಪೋಸ್ಟ್ ನಮ್ಮ ಪೇಜಲ್ಲಿ ಹಾಕಿದ್ವಿ ನೋಡಿ. ಅದಕ್ಕೆ ಬಂದ ಕೆಲವೊಂದು ಪ್ರತಿಕ್ರಿಯೆಗಳು ನೋಡಿ. ಚೈನ್ ಕುಂದಾಪುರ ತಂಗಿ ಚೋನಾ ಸೂಡ, ಪ್ರಚಾರ ಪ್ರಿಯೆ, ಇದು ಹಳೆ ಬಿಟ್ಟಿ ಗಾಡಿ ನೋಡಿ, ಈ ತರದ ಕಮೆಂಟ್ಗಳು. ಮಹೇಶ್ ತಿಮ್ಮರಡಿ ತಂಗಿ ಇರಬಹುದು, ಗಿರೀಶ್ ಮಟ್ಟಣ್ಣ ಅವರ ಸಂಬಂಧ, ಸಮೀರ್ ಏನಾದ್ರೂ ಕಸಿನ್ ಬ್ರದರು ನನಗೆ ಗೊತ್ತಿಲ್ಲ, she want some amount, next season Bigg Boss contestant, ಕಾಸ್ಟಿಕ್ನ ಮುಟ್ಟ ಮಾತ್ರ ಹೋರಾಟ ಅಂತೆ, ಕಾಮಿಡಿ ಪೀಸ್ ಅದು, ಎಷ್ಟು ಮಂದಿಗೆ ಬೆದರಿಕೆ ಹಾಕ್ತಾಳೆ ಅಂತ ಗೊತ್ತುಂಟ ನಿನಗೆ ಅಂತ ನಮಗೆ ಕೇಳ್ತಾರೆ. ದುಡ್ಡು ಮತ್ತೆ ಪ್ರಚಾರ ಪ್ರಿಯೆ, ಪ್ರಚಾರದ ಗೀಳಂತೆ, ತಿಮರೋಡಿ ಶಿಷ್ಯ ಅಂತೆ ಅವರು, ಸೋಡಾ ಮಾರಿಕೊಂಡು ಹಾಯಾಗಿರು, ಅಧಿಕ ಪ್ರಸಂಗ ಮಾಡಬೇಡ. ನೋಡಿ, ಇದು ಬಹಳ ನನಗೆ ಬೇಜಾರು ತರಿಸಿದ ಕಮೆಂಟ್ ಅಂದ್ರೆ ಇದು ನೋಡಿ. ಅಕ್ಕ ನಿಮ್ಮ ಸೌಂದರ್ಯದ ರಹಸ್ಯ ಸೋಪು ಥೋ ಯಾಪು ಯಾವುದು ಅಂತ ಯಾರೋ ಒಬ್ಬ ರಾಜು ಹಂಡ ಅಂತ, ಮೋಸ್ಟ್ಲಿ ಇದು ಫೇಕ್ ಐಡಿ ಇರ್ಬೋದು. ನಿಮಗೆ ಕಾಂತಾರ ಚಲನಚಿತ್ರದ ಬಗ್ಗೆ, ರಿಷಬ್ ಶೆಟ್ಟರ್ ಬಗ್ಗೆ ಅಭಿಮಾನ ಇರ್ಬೋದು, ನಾವು ಅದರ ಬಗ್ಗೆ ಏನು ಹೇಳಲ್ಲ, ನೀವು ಅಭಿಮಾನಿ ಆಗಿರ್ಬೋದು. ಹಾಗಂತ ಅದನ್ನು ಸಮರ್ಥಿಸುವ ಭರದಲ್ಲಿ ಒಬ್ಬ ಹೆಣ್ಣು ಮಗಳು, ಅವರು ಕೂಡ ವಕೀಲರು, ಅವರು ನಿಮ್ಮ ಬಗ್ಗೆ ಕಾನೂನು ಕ್ರಮಗಳನ್ನು ಕೂಡ ತಗೊಳ್ಬೋದು, ಈ ತರದ ಕಮೆಂಟ್ ಹಾಕಿ ನೋಡಿ. ಅಕ್ಕ ನಿಮ್ಮ ಸೌಂದರ್ಯದ ರಹಸ್ಯ ಸೋಪು ಥೋ ಯಾಪು ಯಾವುದು. ನಿಮ್ಮ ಮನೆಯ ಅಕ್ಕ ತಂಗಿಯಂದ್ರಿಗೆ, ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿನೋ, ನಿಮ್ಮ ಸಹೋದರಿಗೆ ಈ ತರ ನೀವು ಕಮೆಂಟ್ ಹಾಕ್ತೀರಾ? ಅಂಥದ್ರಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ಈ ತರ ಕಮೆಂಟ್ ಹಾಕೋದು ಎಷ್ಟು ಸರಿ? ನೀವು ಈ ತರ ಅವರಿಗೆ ಮಾಡಿ ಅವರ ಪ್ರಚಾರ ಇನ್ನೂ ಜಾಸ್ತಿ ಆಗುತ್ತೆ, ಅವರ ಪಾಪ್ಯುಲಾರಿಟಿ ಇನ್ನೂ ಜಾಸ್ತಿ ಆಗುತ್ತೆ. ಮೊದಲು ಮಂಗಳೂರು ಆಸುಪಾಸು ಜನರಿಗೆ ಮಾತ್ರ sahana kunder sooda ಅಂದ್ರೆ ಯಾರು ಅಂತ ಗೊತ್ತಿತ್ತು. ಆದ್ರೆ ಇದೀಗ ರಾಜ್ಯ ಮಟ್ಟದಲ್ಲಿ sahana kunder sooda ಅವರು ಯಾರು ಅಂತ ರಾಜ್ಯ ಮಟ್ಟದ ಕೆಲವರಿಗೆ, ಕಾಂತಾರ ಚಿತ್ರ ನೋಡಿದವರಿಗೆ ಖಂಡಿತ ಗೊತ್ತಾಗಿರುತ್ತೆ. ಯಾಕಂದ್ರೆ ಈ ವಿಡಿಯೋಗಳು ಅಷ್ಟೊಂದು ವೈರಲ್ ಆಗ್ತಾ ಇದೆ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ. ಸೊ ಈ ತರ ಮಾಡೋದು ತುಂಬಾ ತಪ್ಪು ನೋಡಿ. ಇನ್ನೊಬ್ಬ ಯಾರು ಹಾಕಿದ್ದಾನೆ, 2 ಇಡ್ಲಿ 1 ವಡೆ ಅಂತೆ ನೋಡಿ. ಎಂತೆಲ್ಲ ಕಮೆಂಟ್ ಹಾಕ್ತಾರೆ ನೋಡಿ. sahana kunder sooda ಅವರು ರಿಷಬ್ ಶೆಟ್ಟಿ ಅವರನ್ನ ಏಕವಚನ ಮಾತಾಡಿಸ್ ಕೂಡ ತಪ್ಪು ಅಂತ ನನ್ನ ಭಾವನೆ. ಅದಲ್ಲದೆ sahana kunder sooda ಅವರ ಬಗ್ಗೆ ಈ ತರ ತೇಜೋವಧೆ ಮಾಡೋದು, ಅದು ನಾವು ರಿಷಬ್ ಶೆಟ್ಟಿ ಅವರ ಬೆಂಬಲಿಗರು, ಕಾಂತಾರ ಚಿತ್ರದ ಬೆಂಬಲಿಗರು, ಅಭಿಮಾನಿಗಳು ಅಂತ ಹೇಳಿಕೊಂಡು ನೀವು ಈ ತರ ಕಮೆಂಟ್ ಹಾಕಿದ್ರೆ ಇದು ರಿಷಬ್ ಶೆಟ್ಟಿ ಅವರಿಗೂ ಕೂಡ ಕೆಟ್ಟ ಹೆಸರು ತರುವುದು 100ಕ್ಕೆ 100 ನಿಶ್ಚಿತ. ಈಗ ಮೂರನೇ ಪಾಯಿಂಟ್ ಏನಂದ್ರೆ, ಕಾಂತಾರ ಚಲನಚಿತ್ರ ಬಿಡುಗಡೆ ಆದ ಬಳಿಕ ಥಿಯೇಟರ್ಗಳಲ್ಲಿ ಕೆಲವೊಂದು ಅಬ್ಬೆಪಾರಿಗಳು, ಕೆಲವೊಂದು ಹುಚ್ಚು ನನ್ನ ಮಕ್ಕಳು ಸಿಕ್ಕಾಪಟ್ಟೆ ವಿಕೃತಿ ಮೆರೆದಿದ್ದಾರೆ. ಅದರಲ್ಲಿ ಕೆಲವರು ಆಲ್ರೆಡಿ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದ್ರೆ, ಉಡುಪಿ ಮೂಲದವನೊಬ್ಬ, ಉಡುಪಿ ಮೂಲದವರು ಬೆಂಗಳೂರಲ್ಲಿ ಸದ್ಯ ಸೆಟಲ್ಡ್. ಅವರ ಪ್ರೊಫೈಲ್ ಅಲ್ಲಿ ಹೋಗಿ ನೋಡಿದ್ರೆ ರಿಷಬ್ ಶೆಟ್ಟಿ ಜೊತೆ 5-6 ಫೋಟೋ ಇದೆ, ಪ್ರಗತಿ ಮೇಡಮ್ ಜೊತೆ ಫೋಟೋ ಇದೆ, ರಕ್ಷಿತ್ ಶೆಟ್ಟರ್ ಜೊತೆ ಫೋಟೋ ಇದೆ, ರಾಜ್ ಶೆಟ್ಟರ್ ಜೊತೆ ಫೋಟೋ ಇದೆ. ಅವರ ಹೆಸರು ನಾವು ಹಾಕಲ್ಲ, ಫೋಟೋ ಕೂಡ ಹಾಕಲ್ಲ, ಯಾಕಂದ್ರೆ ಬೇಡ ಅಂತ. ಬಟ್ ಅವರು ಥಿಯೇಟರ್ ಮುಂದೆ ದೊಂದಿ ತಂದು ವಿಚಿತ್ರವಾಗಿ ವರ್ತನೆ ಮಾಡಿದ್ದಾರೆ. ಇದೆಷ್ಟು ಸರಿ? ಒಂದು ರಿಷಬ್ ಶೆಟ್ಟಿ ಅವರಿಗೆ ಇದು ಗೊತ್ತಿರ್ಲಿಕ್ಕಿಲ್ಲ, ಆದ್ರೆ ಅವನು ಇನ್ನೊಂದ್ಸರಿ ಫೋಟೋ ತೆಗಿಲಿಕ್ಕೆ ಬಂದಾಗ ರಿಷಬ್ ಶೆಟ್ಟಿ ಅವರು ಮಕ್ಕುಗೂ ಕಳಿಸ್ಬೇಕು, ನೀನ್ ಯಾಕೆ ಈ ತರ ಮಾಡಿದ್ಯಾ, ನಮ್ಮ ಸಂಸ್ಕೃತಿಯನ್ನ ನೀನ್ ಯಾಕೆ ಈ ತರ ಇದು ಮಾಡಿದ್ಯಾ ಅಂತ. ಈಗ ಹೊಂಬಾಳೆ ಫಿಲಮ್ಸ್ ಇರ್ಬೋದು, ರಿಷಬ್ ಶೆಟ್ಟಿ ಅವರು ಇರ್ಬೋದು, ಹೊರಗಡೆ ಕಾಲೇಜುಗಳಲ್ಲಿರ್ಬೋದು ಅಥವಾ ಯಾವುದೋ ಸಾಂಸ್ಕೃತಿಕ ಕಾರ್ಯಕ್ರಮಗಳ ದೊಡ್ಡ ಸ್ಟೇಜಲ್ಲಿ ಈ ಕಾಂತಾರದ ದೈವದ ತರ ಬಂದು ಪ್ರದರ್ಶನ ಮಾಡುವುದು, ಅದನ್ನ ಅವರಿಗೆ ತಡೆಗಟ್ಟಲಿಕ್ಕೆ ಆಗ್ಲಿಕ್ಕಿಲ್ಲ. ಅವರು ಮೈಕದಲ್ಲಿ ಹೇಳ್ಬೋದು ಅಥವಾ ಪ್ರಕಟಣೆ ಕೊಡ್ಬೋದು, ಈ ತರ ಮಾಡಬೇಡಿ ಅಂತ. ಆದ್ರೆ ಈಗ ಥಿಯೇಟರ್ಗಳಿಗೆ ಫಿಲ್ಮ್ ಡಿಸ್ಟ್ರಿಬ್ಯೂಟ್ ಮಾಡೋದು ಅವರೇ ತಾನೆ. ಮಲ್ಟಿಪ್ಲೆಕ್ಸ್, ಯಾವ್ಯಾವ ಮಲ್ಟಿಪ್ಲೆಕ್ಸ್ಗಳಿಗೆ, ಯಾವ್ಯಾವ ಥಿಯೇಟರ್ಗಳಿಗೆ ಅವರ ಕಾಂತಾರ ಫಿಲ್ಮ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ಖಂಡಿತ ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಅವ್ರ ಜೊತೆ ಇರುವ ಡಿಸ್ಟ್ರಿಬ್ಯೂಟರ್ಸ್ಗಳಿಗೆ ಗೊತ್ತಿರುತ್ತೆ. ಸೊ ಫಸ್ಟಿಗೆ ಅವರು ಕ್ಲಿಯರ್ ಆಗಿ ಒಂದು ಸ್ಟ್ರಿಕ್ಟ್ ರೂಲ್ಸ್ ತರಬೇಕಿತ್ತು. ಯಾವುದೇ ಕಾರಣಕ್ಕೂ ಚಿತ್ರ ಬಿಡುಗಡೆ ಆದ ನಂತರ, ಅಂದ್ರೆ ಚಿತ್ರ ನೋಡಿದ ನಂತರ ಅಥವಾ ಚಿತ್ರದ ಮೊದಲು ಈ ತರ ದೈವದ ತರ ವೇಷ ಹಾಕಿಕೊಂಡು ಬಂದು ಥಿಯೇಟರ್ ಒಳಗೆ ಬರೋದು ಅಥವಾ ಹೊರಗಡೆ ವಿಕೃತಿ ಮೆರೆಯುವುದು ಅದನ್ನು ಮಾಡಬಾರ್ದು. ಆಯಾಯ ಥಿಯೇಟರ್ಗಳಿಗೆ ಸ್ಪಷ್ಟವಾದ ಸೂಚನೆಯನ್ನು ಕೊಟ್ಟಿದ್ರೆ ಈ ತರ ವಿಕೃತಿಗಳು ಖಂಡಿತ ಆಗ್ತಿಲ್ಲ ಆಯ್ತು. ಯಾಕಂದ್ರೆ ನಿಮಗೆ ಗೊತ್ತಿತ್ತು ಕಾಂತಾರ ಪ್ರಥಮ ಭಾಗ ಅಂದ್ರೆ ಇದು ಚಾಪ್ಟರ್ 1, ಬಟ್ ಹಿಂದೆ 2 ವರ್ಷದ ಹಿಂದೆ ಏನು ಚಿತ್ರ ತಂದಿದ್ರೆ ಅದಾದ ಬಳಿಕ ಏನೇನು ಅವಾಂತರಗಳಾಗಿದೆ ನಿಮಗೆ ಗೊತ್ತಿತ್ತು. ಸೊ ಅದನ್ನು ಸೂಕ್ಷ್ಮವಾಗಿ ನೀವು ಅವಲೋಕಿಸಿ ಈ ಚಿತ್ರ ಬಿಡುಗಡೆ ಆಗುವ ಮುಂಚೆ ನೀವು ಅದಕ್ಕೆ ಸೂಕ್ತವಾದ ಎಚ್ಚರಿಕೆ ಕ್ರಮಗಳನ್ನು ತಗೊಳ್ಬಹುದಿತ್ತು ಅಂತ ನನ್ನ ಭಾವನೆ. ಯಾಕಂದ್ರೆ ನಿಮಗೆ ಗೊತ್ತಿರುತ್ತೆ ಯಾವ ಥಿಯೇಟರ್ಗಳಲ್ಲಿ ನಿಮ್ಮ ಚಿತ್ರ ಓಡ್ತಾ ಇದೆ ಅಂತ. ಸೊ ಆ ಥಿಯೇಟರ್ಗೆ ಸ್ಪಷ್ಟವಾದ ಸೂಚನೆ ಕೊಟ್ಟಿದ್ದು, ನೋಡಪ್ಪ ಈ ತರ ಮಾಡಬಾರ್ದು, 2 ಜನ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಿಸಿ, ಅಥವಾ ನೀವೇ ಹುಡುಗರು ಥಿಯೇಟರ್ ಹುಡುಗರನ್ನ ನಿಲ್ಲಿ, ಯಾರು ಯಾರು ಆ ತರ ಮಾಡ್ತಾರೋ ಅವರನ್ನು ಒದ್ದು ಓಡಿಸಿ, ಆ ತರ ಮಾಡ್ಬೋದಿತ್ತು ಅಂತ ಅನಿಸಿಕೆ. ಇನ್ನೊಂದು ಮುಖ್ಯವಾದ ಕೊನೆಯ ಪಾಯಿಂಟ್ ಏನಂದ್ರೆ, ನಿನ್ನೆ ನಮ್ಮ ಕುಡ್ಲದಲ್ಲಿ ನಮ್ಮ ಪತ್ರಕರ್ತ ಮಿತ್ರರಾದ ನಿತಿನ್ ಸಾಲಿಯನ್ರವರು ಬಹಳ ಒಂದು ಆಘಾತಕಾರಿ ವಿಷಯವನ್ನ ಬಹಿರಂಗಪಡಿಸಿದ್ರು. ನಂಗೂ ಕೂಡ ಗೊತ್ತಿಲ್ಲ ಆಯ್ತು, ಹೆಚ್ಚಿನವರಿಗೆ ಗೊತ್ತಿಲ್ಲ ಇದೆ. ಯಾಕಂದ್ರೆ ಹೊಂಬಾಳೆ ಫಿಲಮ್ಸ್ ಅವರ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ನಮ್ಮ ದೈವದ ಮುಖದ ಚಿತ್ರ ಇರುವ ಟೀ ಶರ್ಟ್ ಇರ್ಬೋದು. ಈಗ ಉದಾಹರಣೆ ನೋಡಿ, voice of Puttur ಅಂತ ಇದೆ. ಇಲ್ಲಿ ನಮ್ಮ ರಿಷಬ್ ಶೆಟ್ಟರ ಮುಖದ ಇರುವ ಪಂಜುರ್ಲಿ ದೈವದ ಮುಖದ ಟೀ ಶರ್ಟ್ ಇರ್ಬೋದು, ಬ್ಯಾಗ್ ಇರ್ಬೋದು, ಅಥವಾ ಕೊರಳಿಗೆ ಹಾಕುವ ಪೆಂಡೆಂಟ್ಗಳಿರ್ಬೋದು, ಎಲ್ಲ ಕೂಡ ದೈವದ ಇದನ್ನ ಮಾಡಿ ಸೇಲ್ಗಿಟ್ಟಿದ್ರು. ನೋಡಿ, ನಿಮಗೆ ಗೊತ್ತಿದೆ ಹೊಂಬಾಳೆ ಫಿಲ್ಮ್ಸ್ ಅವರಿಗೆ, ರಿಷಬ್ ಶೆಟ್ಟರಿಗೆ ಆಲ್ರೆಡಿ ನಿಮ್ಮ ಚಿತ್ರ ಎಷ್ಟೊಂದು ರಾದ್ಧಾಂತ ಅವಾಂತರ ಮಾಡ್ತಾ ಇದೆ, ಎಷ್ಟು ಜನರ ವಿರೋಧಕ್ಕೆ ಪಾತ್ರವಾಗಿದೆ ಅಂತ ಅದು ಗೊತ್ತಿದ್ದು ಕೂಡ ನಿಮ್ಮ ವೆಬ್ಸೈಟ್ ಅಲ್ಲಿ ನೀವು ಅದನ್ನು ಸೇಲಿಗಿಟ್ಟಿದ್ದು ಎಷ್ಟು ಸರಿ ಅಂತ. ಇವತ್ತು ನಾನು ನೋಡಿದೆ, ಇವತ್ತು ಆ ಥರದ್ದು ಯಾವುದೂ ಇಲ್ಲ. ಮೋಸ್ಟ್ಲಿ ನಿನ್ನೆ ಅದು ಯಾವಾಗ ವಿಡಿಯೋ ಬಂತು ಕೂಡಲೇ ಎಚ್ಚೆತ್ತುಕೊಂಡು ಅದರಲ್ಲಿ ಆ ಪ್ರಾಡಕ್ಟ್ಗಳನ್ನ ನೀವು ರಿಮೂವ್ ಮಾಡಿದ್ದಾರೆ ಲಿಸ್ಟಿಂದ. ಇವತ್ತು ಆ ಥರ ಪ್ರಾಡಕ್ಟ್ಗಳಿಲ್ಲ ನಿನ್ನೆ ತರದ, ನಿನ್ನೆ ಏನು ವಿಡಿಯೋದಲ್ಲಿ ತೋರಿಸಿದ್ರು. ಬಟ್ ಇದು ಕೂಡ ನೀವು ಮಾಡಿದ ಅಕ್ಷಮ್ಯ ಅಪರಾಧ. ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ನಾವು ಯಾರ ಪರನೂ ಅಲ್ಲ, ವಿರೋಧನೂ ಅಲ್ಲ. ಯಾಕಂದ್ರೆ ನಾವು ಕಾಂತಾರ ಚಲನಚಿತ್ರ ಪುತ್ತೂರಿನಲ್ಲಿ ವೀಕ್ಷಕರು ಯಾವ ತರ ಆ ರೆಸ್ಪಾನ್ಸ್ ನೀಡಿದ್ರು ಅನ್ನೋದನ್ನು ಅನ್ಫಿಲ್ಟರ್ಡ್ ಹಾಕಿದ್ದೇವೆ. ಕೆಲವರು ಚಿತ್ರದ ಬಗ್ಗೆ ಒಳ್ಳೆ ರೀತಿಯ ಒಪಿನಿಯನ್ ತಗೊಂಡ್ರೆ, ಇನ್ನು ಕೆಲವರು ಚಿತ್ರ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ತುಂಬಾ ಜನ ನೆಗೆಟಿವ್ ಕಮೆಂಟ್ ಕೂಡ ಮಾಡಿದ್ದಾರೆ. ಅದು ಅವರ ಇಷ್ಟ, ಚಿತ್ರ ಚೆನ್ನಾಗಿದೆ ಇಲ್ಲ ಅಂತ ಹೇಳೋದು ವೀಕ್ಷಕರ ಇಷ್ಟ. ಯಾಕಂದ್ರೆ ಅವರು ದುಡ್ಡು ಕೊಟ್ಟು ಚಿತ್ರ ನೋಡಿರ್ತಾರೆ. So they have every right either to support the film or criticise the film. So ಇನ್ನು ಮುಂದಾದರೂ ನಮ್ಮ ತುಳುನಾಡಿನ ದೈವಗಳ, ನಮ್ಮ ತುಳುನಾಡಿನ ಆಚರಣೆಗಳ ಮೂಲ ಒಂದು ಆಶಯ ಏನಿದೆ ಅದಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ವಿಶೇಷ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಗೆ ಗೊತ್ತಿರೋ ಒಂದು ಸಣ್ಣ ಇನ್ಫಾರ್ಮೇಶನ್ ನಿಮ್ಮ ಹತ್ರ ಶೇರ್ ಮಾಡಿರೋದು. ಈ ವಿಷಯಗಳ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.